ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮೂಡಿಗೆರೆ, ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೂಡಿಗೆರೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಮೂಡಿಗೆರೆಯ ವುಡ್ಬ್ರಿಡ್ಜ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಚಿಟ್ಟೆ ಬಣ್ಣದ ಚಿಟ್ಟೆ, ಬಾ ಚಿಟ್ಟೆ ಬಣ್ಣದ ಚಿಟ್ಟೆ, ಓಹೋ ನಿನ್ನಂತೆ ಈ ಹೂವ ಬಣ್ಣ, ಆಹ ನೋಡೋಕೆ ಇದು ಎಷ್ಟು ಚೆನ್ನ, ಓ ಚಿಟ್ಟೆ.
ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಗೀತಾ ರಂಜನ್ ಅಜಿತ್ ಕುಮಾರ್ ಅವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಮಕ್ಕಳ ಪ್ರತಿಭೆಗೆ ಈ ಪ್ರತಿಭಾ ಕಾರಂಜಿ ಉತ್ತಮ ವೇದಿಕೆ. ನಮ್ಮ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತಾಗಲಿ ಎಂದು ಹೇಳಿದರು.
ಅದಕ್ಕಿಂತ ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ಯಾವ ರೀತಿ ನಮ್ಮ ಸ್ಥಾನದಲ್ಲಿ ನಾವು ಮುಂದುವರಿಬೇಕು ಅನ್ನೋದಕ್ಕೆ ಇದೊಂದು ವೇದಿಕೆ ಆಗುತ್ತೆ. ಹುಟ್ಟಬೇಕಾದ್ರಿಂದನೂ ಪ್ರತಿಭೆ ಇರುತ್ತೆ, ಅದನ್ನ ಪೋಷಕರು ಪೋಷಿಸಬೇಕು, ಬೆಳೆಸಬೇಕು. ಎಲ್ಲ ರೆಡಿಯಾಗಿರ್ತಾನೆ ಅನ್ಕೊಂಡಿರ್ತೀನಿ. ಸೋಲು ಗೆಲುವು ಮುಖ್ಯ ಅಲ್ಲ, ನಾವು ಜೀವನದಲ್ಲಿ ಎಲ್ಲನೂ ಯಾವ ರೀತಿ ಸ್ವೀಕಾರ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ನಿಮ್ಮ ಪ್ರತಿಭೆಯನ್ನು ಚೆನ್ನಾಗಿ ತೋರಿಸಿ ಅಂತ ಹೇಳ್ತಾ ನನಗೆ ಉದ್ಘಾಟನೆಗಾಗಿ ಕರೆಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಾವು ಯಾವತ್ತೂ ಒಂದೇ ಊಟವನ್ನು ಮಾಡೋದಿಲ್ಲ. ಎಲ್ಲ ಷಡ್ರಸಗಳನ್ನು ಹೊಂದಿರತಕ್ಕಂಥ ಉಪ್ಪು, ಹುಳಿ, ಖಾರ ಎಲ್ಲವನ್ನ ಸೇರಿಸಿ ನಾವು ಊಟವನ್ನು ಮಾಡ್ತೀವಿ. ಯಾಕಂದ್ರೆ ಒಂದೇ ಥರದ ಊಟ ನಮಗೆ ಬೋರನ್ನು ತಂದು ಕೊಟ್ಬಿಡುತ್ತೆ. ಹಾಗೆಯೇ ನಮ್ಮ ಬದುಕಿನಲ್ಲಿಯೂ ಸಹ ಈ ಶಾಲಾ ವ್ಯವಸ್ಥೆಯಲ್ಲಿ ಓದು ಬರಹ ಇದಷ್ಟೇ ಅಲ್ಲದೆ ಸರ್ವತೋಮುಖ ಪ್ರತಿಭೆಯ ಅನಾವರಣಕ್ಕೋಸ್ಕರ ಈ ಗಾಯನ, ನೃತ್ಯ, ಅಭಿನಯಗಳನ್ನು ನಾವಿಲ್ಲಿ ಆ, ಪ್ರಸ್ತುತಪಡಿಸಲಿಕ್ಕೋಸ್ಕರ ಈ ಒಂದು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಸೊ ಈ ಓದು, ಗಾಯನ, ನೃತ್ಯ ಇವೆಲ್ಲವೂ ಸಹ ಪ್ರವೃತ್ತಿಗಳಾಗಿ ಉಳ್ಕೊಂಡಿರ್ತವೆ. ಸೊ ನಾವೆಲ್ಲರೂ ನಾವ್ಯಾರು ವೇದಿಕೆಯಲ್ಲಿ ನಾವು ಡ್ಯಾನ್ಸ್ ಮಾಡಲ್ಲ, ಹಾಡು ಹೇಳಲ್ಲ ಅಂದ್ರೂ ಸಹ ನಾವು ನಾವು ಒಬ್ಬೊಬ್ಬರು ಇದ್ದಾಗ ಒಂದು ಡ್ಯಾನ್ಸ್ಗಳನ್ನಾಗಲಿ ಅಥವಾ ಹಾಡುಗಳನ್ನಾಗಲಿ ಅಥವಾ ಬಾತ್ರೂಮ್ ಸಿಂಗರ್ಗಳಾಗಿಯೂ ಸಹ ನಾವು ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಯಾಕಂದ್ರೆ ಅದು ನಮಗೆ ಮನಸ್ಸಿಗೆ ಉಲ್ಲಾಸವನ್ನು ತಂದುಕೊಡ್ತಕ್ಕಂಥ ಚಟುವಟಿಕೆಗಳಾಗಿರ್ತವೆ.
ಸರಿಯನಂತೆ ಉಭಯ ಕಾಣದಲೆತ್ತಿ ಬಲ್ಲೆನು ನರಿಯ ಕಾಯುವ ಮಾರುಕೊಳ್ಳಿ ಮೊದಲ ತಿಲಕವ ಹಣೆಯಲ್ಲಿ ಚಂದ ಚಿತೆಗೆ ಹಾಕಿದ ಬೆಳ್ಳಿಯ ಮಾವಿನ ಮರದ ಕೆಳಗೆ
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷರಾದ B R Naveen, E C O Smita Lobo, B R P Shivakumar, C R P Yasmin Sultan, Savita, ಶಾಲೆಯ ಆಡಳಿತ ಅಧಿಕಾರಿಗಳಾದ ದೀಪಕ್, ಶಾಲೆಯ ಸುಮನ್, ರಶ್ಮಿ, ಲಹರಿ, ಎಲ್ಲ ತಾಲೂಕಿನ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.